Shivamogga ದ ಶುದ್ಧೀಕರಣ ಘಟಕ ಒಂದು ಮಾಡಲ್ ಮಾಡಲ್ ಆಗತ್ತಿದು. ನಾವು ಎಲ್ಲ ಕಡೆ ಹೇಳ್ತಾ ಇದ್ದೀವಿ, shivamogga ಬಂದು ನೋಡಿ, ನೀವು ಇಲ್ಲಿ ವ್ಯವಸ್ಥೆಗಳನ್ನು ನೋಡಿ. ಹಂಗಾಗಿ shivamogga ನಗರ ನೂರಕ್ಕೆ ನೂರು ಪರ್ಸೆಂಟು ಇಲ್ಲಿಯ ಕೊಳಚೆ ನೀರು ಶುದ್ಧ ಆಗಿ ನಗರದಿಂದ ದೂರದಲ್ಲಿ ತುಂಗಾ ನದಿಯನ್ನು ಸೇರುತ್ತೆ. ಈ ಯೋಜನೆ ಎಚ್ಚೆತ್ತುಕೊಂಡಂಗೆ ಅವರಲ್ಲಿ ಒಂದು ಪರಿಸರ ಪ್ರಜ್ಞೆಯನ್ನು ಜಾಗೃತ ಮಾಡಿದಂಥ ಕೆಲಸಕ್ಕೆ ತಮ್ಮ ಸಹಕಾರ ಭಾರಿ ಮುಖ್ಯ. ಹಾಗಾಗಿ ಈ ಪ್ರಬುದ್ಧವಾಗಿ ತೆಗೆದುಕೊಳ್ಬೇಕು. ಹೆಂಗೆ ನಮಾಮಿ ಗಂಗೆ ರಾಷ್ಟ್ರೀಯ ಮಹತ್ವದ ಯೋಜನೆ, ಹಾಗಾಗಿ ಇದೊಂದು ಸದ್ಭಾವನಾ ನದಿ ತುಂಗಭದ್ರೆಯನ್ನು ರಾಷ್ಟ್ರೀಯ ಮಹತ್ವದ ಯೋಜನೆಯನ್ನಾಗಿ ತೆಗೆದುಕೊಳ್ಬೇಕು ಅಂತ ಅವರ ವಿನಂತಿಯನ್ನು. ನಾವು ತುಂಗಭದ್ರಾ ನದಿಯ ಕೆಲವು ಫೋಟೋಗಳು, ವಿಡಿಯೋಗಳನ್ನು ನಾವು ಬಹಿರಂಗ ಮಾಡಿಲ್ಲ, ಅಧಿಕಾರಿಗಳಿಗೆ ಮಾತ್ರ ತೋರಿಸ್ತೀವಿ. ಯಾಕೆಂದರೆ ನದಿಯ ಬಗ್ಗೆ ಇಷ್ಟೊಂದು ಕ್ರೂರ ಮನುಷ್ಯ ಆಗ್ಬಿಟ್ನ ಅನ್ನೋದೊಂದು ಆಕ್ರೋಶ ನಮಗಿದೆ. ಹಾಗಾಗಿ ಆ ನಾವು ಬಹಿರಂಗ ಪಡಿಸಿದ ಸೆನ್ಸಾರ್ ಮಾಡಿಬಿಟ್ಟಿವಿ, ಯಾರಿಗೂ ತೋರಿಸ್ತಾ ಇಲ್ಲ ನಾವು ಆ ಫೋಟೋಗಳನ್ನು. ಅವರಲ್ಲಿದೆ, ನಾವು ಅಭಿವೃದ್ಧಿಗಳನ್ನು ನೋಡಿದ್ವಿ ನಾವು. ಅವರಲ್ಲಿ ನಾನು ಈ ಮೂರು ಕೋಟಿ ಫಲಾನುಭವಿಗಳ ಪರವಾಗಿ ವಿನಂತಿಯನ್ನು ಮಾಡ್ತೇನೆ. ಈ ಸಭೆಯ ಮೂಲಕ ತಮ್ಮ ಸಿಗಲಿಲ್ಲ, ಮೊಘಲರ ವಿರುದ್ಧ ಹೋರಾಟದಲ್ಲಿ ನಮಗೆ ಅವಕಾಶ ಸಿಗಲಿಲ್ಲ, ಸ್ವಾತಂತ್ರ್ಯ ಚಳವಳಿಯಲ್ಲೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ಶತಮಾನದಲ್ಲಿ ತಮ್ಮೆಲ್ಲ ಅಷ್ಟು ದೊಡ್ಡವರಲ್ಲ ನಾವು. ತಾಯಿ ತುಂಗಭದ್ರೆಯ ಮಕ್ಕಳಿಗೆ ತಾಯಿ ತುಂಗಭದ್ರೆಯ ಕರೆ ಇದು. ತುಂಗಭದ್ರೆ ಕರೀತಾ ಇದ್ದಾಳೆ, ಬನ್ನಿ ಮಾಲಿನ್ಯವನ್ನು ಶುದ್ಧ ಮಾಡೋಣ ಅಂತ. ಆ ತಾಯಿ
ಎಂ ಶಂಕರ್ರವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಹಿಂದೆ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿರ್ಮಲ ತುಂಗ ಅಭಿಯಾನ ನಡೆಸಿದಾಗ ಅದಕ್ಕೆ ಬೆನ್ನಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೆಯೇ ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಸಭೆಗಳನ್ನು ಸಹ ಮಾಡಿಸಿದರು. ಜೊತೆಗೆ ನಿನ್ನೆ thirthahalli ಯಲ್ಲಿ ಬರುವಾಗ ಪಾದಯಾತ್ರೆಯಲ್ಲಿ ಜೊತೆಗೂಡಿ ಎಲ್ಲರಿಗೂ ಒಂದು ಸ್ಫೂರ್ತಿ ತುಂಬಿಸಿದ್ದು ಮುಖ್ಯ ಘಟಕ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ನವದೆಹಲಿಯಿಂದ ಆಗಮಿಸಿರುವ ಶ್ರೀ ವಿವೇಕ್ ಪಾದಯಾತ್ರೆಯನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೆದು ಅದಕ್ಕೆ ಬೇಕಾದ ಪುನರುಜ್ಜೀವನ ಕಾರ್ಯಗಳನ್ನು ಸಹ ಮಾಡಿಸಿರುವುದು ನಿಜಕ್ಕೂ.
ನಾನಿವತ್ತು ಬಂದಿರೋದು ಇಂಥ ಒಂದು ಜನಜಾಗೃತಿ ಸ್ವಾಭಿಮಾನಿ ಆಂದೋಲನ ಏನು ನಡೀತಾ ಇದೆ. ಮೋಸ್ಟ್ಲಿ ಒಂದು ರಾಷ್ಟ್ರೀಯ ಮಟ್ಟದ ಅನೇಕ ಈ ರೀತಿಯಂಥ ಪಾದಯಾತ್ರೆಯ ಒಂದು ಇತಿಹಾಸದಲ್ಲಿ ನಮ್ಮ ನಿರ್ಮಲ ತುಂಗಭದ್ರಾ ಅಭಿಯಾನ ಕೂಡ ಒಂದು ಆಗುತ್ತೆ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶೃಂಗೇರಿ ಶ್ರೀಗಳ ಒಂದು ಅಮೃತ ಹಸ್ತದಿಂದ ಶುರುವಾದಂಥ ಉದ್ಘಾಟನೆ ಮುಖಾಂತರ ಶುರುವಾದಂಥ ಈ ಒಂದು ಅಭಿಯಾನ ಸುಮಾರು ನೂರು ಕಿಲೋಮೀಟರ್ ಈಗಾಗಲೇ shivamogga ಕ್ಕೆ ತಲುಪಿದೆ. ಒಂದು ಹಂತದಲ್ಲಿ ಹರಿಹರದವರೆಗೂ ಕೂಡ ನಮ್ಮ ಪರ್ಯಾವರಣ ಟ್ರಸ್ಟಿನ ನೇತೃತ್ವ, ತದನಂತರ ಇನ್ನೊಬ್ಬರ ಒಂದು ನೇತೃತ್ವ, ಒಟ್ಟು ವಿಜ್ಞಾನ ಇಷ್ಟೆಲ್ಲ ಮುಂದುವರೆದಂಥ ಈ ಸಂದರ್ಭದಲ್ಲಿ ಮನುಷ್ಯರಾಗಿ ನಮ್ಮ ಕರ್ತವ್ಯವನ್ನ ಎಚ್ಚರಿಸುವಂಥ ಒಂದು ಕೆಲಸವನ್ನ ನಮ್ಮ ಈ ಒಂದು ಅಭಿಯಾನ ಮಾಡ್ತಾ ಇದೆ. ಈ ಅಭಿಯಾನಕ್ಕೆ ಕೈ ಜೋಡಿಸುವಂಥ ಎಲ್ಲ ಹಿರಿಯರಿಗೆ ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸೋಣ ಅಂತೇಳಿ ನಾನು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಅಭಿಯಾನದ ಅನೇಕ ವಿಚಾರಗಳನ್ನ ಕಳೆದ ಒಂದು ವಾರದಿಂದ ಪತ್ರಿಕೆಯಲ್ಲೂ ಕೂಡ ಒಳ್ಳೊಳ್ಳೆ ಲೇಖನ ಮುಖಾಂತರ ಸಮಾಜಕ್ಕೆ ತಿಳಿಸುವಂತ ಒಂದು ಕಾರ್ಯ ಆಗ್ತಾ ಇದೆ. ಆದಷ್ಟು ನಾವೆಲ್ಲರೂ ಕೂಡ ಪರಿಸರ ಸ್ನೇಹಿ ಗೃಹ ಉಪಯೋಗ ಉತ್ಪನ್ನಗಳನ್ನ ಬಳಸಿಕೊಂಡು ಈ ಪರಿಸರವನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ವಿಶೇಷವಾಗಿ ನಾನು ಮೊದಲೇ ಬಾರಿಗೆ ಸಂಸತ್ ಸದಸ್ಯನಾಗಿ ಬೈಂದೂರು ಕೊಲ್ಲೂರು ಮೂಕಾಂಬಿಕಾ ತಾಯಿಯ ಸೇವೆಯನ್ನು ಕೂಡ ಸಲ್ಲಿಸಲಿಕ್ಕೆ ಅವಕಾಶ ನಮ್ಗೆ ಸಿಕ್ಕಾಗ ದಿನಕ್ಕೆ ಐದರಿಂದ ಹತ್ತು ಸಾವಿರ ಜನ ಭಕ್ತರು ಆ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೆ ಬರ್ತಾರೆ. ಆಶ್ಚರ್ಯ ಅಂದ್ರೆ ಅಲ್ಲಿಯ ತ್ಯಾಜ್ಯವನ್ನ ಅಲ್ಲೇ ಸೀತಾ ನದಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಮೊದಲೇ ಮಾಡಿದಂಥ ಒಂದು ಕಾರ್ಯಕ್ರಮ ಅವತ್ತು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಸಹಕಾರದಿಂದ ಎಂಬತ್ತು ಕೋಟಿ ವೆಚ್ಚವನ್ನು ಮಾಡಿ ನಮ್ಮ ಕೊಲ್ಲೂರಿನ ಒಂದು ಎಸ್ ಟಿ ಪಿ ಪ್ಲಾಂಟಿಗೆ ಕುಮಾರಸ್ವಾಮಿಗಳೇ ಅದಕ್ಕೆ ಆದ್ಯತೆಯನ್ನು ಕೊಟ್ಟು ಮಾಡಿದಂಥ ಅವತ್ತು ಪೂರ್ತಿ ಫಾರೆಸ್ಟ್ ಅಲ್ಲಿ ಇರೋದೇ ನಲವತ್ತೈದು ಎಕರೆ ಜಾಗದಲ್ಲಿ ಎಲ್ಲದೂ ಕೂಡ ವ್ಯವಸ್ಥೆಗಳನ್ನು ಮಾಡಬೇಕಾಗಿತ್ತು. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಒಳಚರಂಡಿ ವ್ಯವಸ್ಥೆ ನಮ್ಮ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಲ್ಲಿ ಆಗಿದೆ ಅಂತೇಳಿ ಇವತ್ತು ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಈ ರೀತಿ ನಮ್ಮ ಶಂಕರ್ ಅವರು ಮಾತಾಡಬೇಕಾದಾಗ ಶೃಂಗೇರಿ ಉದಾಹರಣೆಯನ್ನು ತೆಗೆದುಕೊಂಡ್ರು. ಈ ದೇಶಕ್ಕೆ ತಂದೆ ಆದಂತಹ ಸಾವಿರಾರು ವರ್ಷಗಳ ಒಂದು ಪರಂಪರೆ ಇರುವಂತಹ ಒಂದು ಭಾರತ ಆಗಿರೋದ್ರಿಂದ ವೆಲ್ ಇನ್ ಅಡ್ವಾನ್ಸ್ ಆಗಿ ಬೇರೆ ಬೇರೆ ವಿದೇಶಗಳನ್ನ ನಾವು ದೇಶ ಕಟ್ಟಿ ಆಮೇಲೆ, ಅಂದ್ರೆ ದೇಶ ಎಲ್ಲ ಡೆವಲಪ್ಮೆಂಟು ಎಲ್ಲದೂ ವ್ಯವಸ್ಥೆಗಳನ್ನ ಮಾಡಿ ಆಮೇಲೆ ಅಲ್ಲಿಯ ವ್ಯವಸ್ಥೆಗಳನ್ನ ನಾವು ಏನು ನೋಡಿದ್ವಿ, ಅದು ನಮ್ಮ ಭಾರತಕ್ಕೆ ಮೊದಲಿಂದ ಕೂಡ ನದಿ ದಡದಲ್ಲಿ ತಂದೆ ಆದಂಥ ಒಂದು ಇತಿಹಾಸ, ಈ ಒಂದು ಪರಂಪರೆ ಇರುವಂಥ ಇದರಲ್ಲಿ ಇವತ್ತು ದೇವ್ರ ದಯೆಯಿಂದ ಶಕ್ತಿ ಬಂದಿದೆ. ನಿಮ್ಮಂಥ ತೆರಿಗೆದಾರರ ಸಹಕಾರದಿಂದ ದೇಶಕ್ಕೆ ತೆರಿಗೆ ಕಟ್ಟುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಜಿ ಎಸ್ ಟಿ ಕಾನ್ಸೆಪ್ಟ್ ಬಂದಿದೆ. ಕಳೆದ ಎಂಟತ್ತು ವರ್ಷದಲ್ಲಿ ಈ ದೇಶದ ಪರಿಸರದ ಮೇಲೆ ಆಗ್ತಿರುವಂಥ ದಬ್ಬಾಳಿಕೆನ ನಿಲ್ಲಿಸಲಿಕ್ಕೆ ಯಾವುದೇ ಒಂದು ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅದು ಸ್ವಚ್ಛವಾದಂಥ ನೀರಿರ್ಬೋದು, ಜಲ ಸಂರಕ್ಷಣೆ ಇರ್ಬೋದು, S T P treatment plant ಇರ್ಬೋದು, ಒಂದು ಒಂದೊಂದು shivamogga ಅಂತ ನಗರಕ್ಕೆ ಒಂದು ಸಾವಿರ ಕೋಟಿ ಬೇಕಾಗುತ್ತೆ. ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಲಿಕ್ಕೆ minimum thousand to two thousand crores ಬೇಕಾಗುತ್ತೆ. ಈಗಾಗಿರುವಂಥ ರಸ್ತೆ ಕಿತ್ತಾಕಬೇಕು, ಮಧ್ಯದಲ್ಲಿ ಹಿಟಾಚಿ ಮುಖಾಂತರ ಮಾಡಬೇಕಾಗತ್ತೆ, ಎರಡು ಕಡೆ ಚರಂಡಿ ಕಿತ್ಕೊಂಡು ಹೋಗುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಹಾಳಾಗುತ್ತೆ, ಒಳ ಚರಂಡಿ ಮಾಡಿ ಮತ್ತೆ ವಾಪಸ್ ಅದನ್ನ ಮತ್ತೆ ಅದನ್ನ ಡೆವಲಪ್ಮೆಂಟ್ ನಾವು ಮಾಡಬೇಕಾಗತ್ತೆ. ಇದು ಸರ್ಕಾರದ ವ್ಯವಸ್ಥೆ. ಅದರ ಹಿಂದೆ ಯೋಚನೆ ಮಾಡಲಿಕ್ಕೂ ಕೂಡ ಸಾಧ್ಯ ಇದ್ದಿದ್ದಿಲ್ಲ. ಆದರೆ ಇವತ್ತು ದೇವ್ರ ದಯೆಯಿಂದ ಸಾವಿರಾರು ಕೋಟಿಯನ್ನ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಸಹಕಾರದಿಂದ ಇಡೀ ದೇಶಾದ್ಯಂತ, ನಾನು ಇಷ್ಟು ಮಾತ್ರ ಹೇಳ್ತೀನಿ, ಮಿನ್ ಬರುವಂಥ ಈ ಒಂದು ಮೂರು ವರ್ಷದಲ್ಲಿ ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಮ್ಮ shivamogga ಜಿಲ್ಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಕಾರದಲ್ಲಿ ಎಲ್ಲ ನಗರಗಳ ಒಂದು ಎಸ್ ಟಿ ಪಿ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಈಗ already hundred percent tender process already ಆಗ್ತಾ ಇರೋದು ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಒಂದ್ ಕಡೆಗೆ ಪಾದಯಾತ್ರೆ ಈ ಆಂದೋಲನದ ಮುಖಾಂತರ ಸಮಾಜವನ್ನು ಎಚ್ಚರಿಸುವಂತ ಕೆಲಸ ಮಾಡಿದಂಥ ವ್ಯವಸ್ಥೆಗಳನ್ನ ಉಳಿಸ್ಕೊಬೇಕು. ಉದಾಹರಣೆಗೆ ನಾನು ನೆನಪಿದೆ, ಸನ್ಮಾನಿಸಿದ ನಮ್ಮ ಈಶ್ವರಪ್ಪನವರು ನಮ್ಮ shivamogga ನಗರದಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ನಿಮ್ಮ yadiyurappa ನವರು ಮುಖ್ಯಮಂತ್ರಿ ಇದ್ದಾಗ ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟಾಗ ವ್ಯವಸ್ಥೆಗಳನ್ನು ಮಾಡಾಯ್ತು. ಆದ್ರೆ ಹೌಸ್ ವೈಸ್ ಕನೆಕ್ಷನ್ ತೆಗೆದುಕೊಳ್ಳಲಿಕ್ಕೆ ನಾವ್ಯಾರು ಕೂಡ ಮುಂದೆ ಬರ್ತಿದ್ದಿಲ್ಲ. ನಮ್ಮ ಮನೆಯಿಂದ ಆ ಒಂದು ಮೈನ್ ಲೈನಿಗೆ ಲಿಂಕ್ ಮಾಡ್ಲಿಕ್ಕೆ ಒಬ್ಬರಿಗೆ ಒಬ್ಬೊಬ್ಬರಿಗೆ ಎಂಟು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದು ಕೂಡ ಸರ್ಕಾರದಿಂದ ನಿರೀಕ್ಷೆ ಮಾಡಿಕೊಂಡಂತ ಉದಾಹರಣೆಗಳು ನಮ್ಮ ಅಧಿಕಾರಿಗಳು ನಮಗೆ ಹೇಳ್ತಾ ಇದ್ರು. ಅದಕ್ಕೂ ಕೂಡ ಸರ್ಕಾರ ಏನಾದ್ರು ಪರ್ ಪರ್ ಹೌಸ್ ಏನಾದ್ರು ಕೊಡ್ಲಿಕ್ಕಾಗತ್ತಾ? ನಮ್ಮ ಚನ್ನಣ್ಣನ ನಗರಸಭಾ ಅಧ್ಯಕ್ಷರಿದ್ರು, ಕಾರ್ಪೊರೇಟರ್ ಆ ಸಂದರ್ಭದಲ್ಲಿ ಇದ್ರು. ಅದನ್ನು ಕೂಡ ಕೆಲವು ಬಡವರು ನಿರೀಕ್ಷೆ ಮಾಡಿ ತಪ್ಪೇನಲ್ಲ, ಅದು S C S T B P L ಹೋಲ್ಡರ್ಸ್ಗಳಿಗೂ ಕೂಡ ಅದನ್ನು ಕೂಡ per per house three to four thousand ಕೊಟ್ಟು ಅದನ್ನ ಲಿಂಕ್ ಮಾಡುವಂಥದ್ದು ರೀತಿಯಲ್ಲಿ ಪ್ರಯತ್ನ. ಅಂದ್ರೆ ಇದನ್ನು ಕೂಡ ಬೈ ಫೋರ್ಸೇ ಮಾಡಬೇಕು. ಯಾರು ಮಾಡಲ್ಲ ಅವರಿಗೆ ನಲ್ಲಿ ನೀರನ್ನ ನಿಲ್ಲಿಸುವಂತ ಪ್ರಯತ್ನ, ಈ ತರ ಎಲ್ಲ ಅವ್ರನ್ನ ಮೋಟಿವೇಟ್ ಮಾಡಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಈ ಒಂದು treatment S T P plant ಅನ್ನು ಯಶಸ್ವಿ ಮಾಡುವಂಥ ದಿಕ್ಕಿನಲ್ಲಿ, ಅಂದ್ರೆ ಸಮಾಜದಲ್ಲಿ ಜಾಗೃತಿ ಆಗ್ಬೇಕಾಗಿದೆ. ಆ ಕೆಲಸವನ್ನ ಇವತ್ತು ನಮ್ಮ ಈ ಒಂದು ಆಂದೋಲನದ ಮುಖಾಂತರ ಇವತ್ತು ಆಗ್ತಾ ಇದೆ ಅಂತೇಳಿ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸಂಕಲ್ಪ ಮಾಡೋಣ. ವಿಶೇಷವಾಗಿ ನಿಮ್ಮೆಲ್ಲರ ಅಪೇಕ್ಷೆ ಇದು ಒಂದು ರಾಷ್ಟ್ರೀಯ ಮಹತ್ವದ ಒಂದು ಯೋಜನೆ ಆಗಬೇಕು ಅಂತೇಳಿ ಗೌರವ ಎಲ್ಲ ಹಿರಿಯರ ಒಂದು ಅಪೇಕ್ಷೆ ಇದೆ. ಈ ಅಭಿಯಾನ ಪ್ಲಸ್ ಕೇಂದ್ರಕ್ಕೆ ರಾಜ್ಯಕ್ಕೆ ಒಂದು ಕೊಂಡಿಯಾಗಿ ನಾನು ಚನ್ನಬಸಪ್ಪನವರು, ಡಾಕ್ಟರ್ ಸರ್ಜಿ ಇರ್ಬೋದು, ನಮ್ಮ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಪಕ್ಷಾತೀತರು ಎಲ್ಲರೂ ಒಟ್ಟಾಗಿ ಈ ಅಭಿಯಾನಕ್ಕೆ ಒಂದು ಒಂದು ಒಳ್ಳೆ ಒಳ್ಳೆ ರೀತಿಯ ಒಂದು ಗೌರವದ ಒಂದು ಈ ಹೋರಾಟಕ್ಕೆ, ಈ ಪಾದಯಾತ್ರೆಗೆ ಒಂದು ಗೌರವ ಸಿಗ್ಬೇಕು. ಯಾಕಂದ್ರೆ ಡಾಕ್ಟರ್ ಕುಮಾರಸ್ವಾಮಿಗಳಿಗೆ ಏನಾಗಬೇಕಾಗಿದೆ, ಸನ್ಮಾನ್ಯ ವಿವೇಕ್ ತ್ಯಾಗಿ ಅವರಿಗೆ ಏನಾಗಬೇಕಾಗಿದೆ, ಅವ್ರ ಮನೆ ಮಠವನ್ನ ಬಿಟ್ಟು ಇದು ಜಾಗೃತಿಗೊಳಿಸುವಂತ ಒಂದು ದೊಡ್ಡ ಒಂದು ಈ ಒಂದು ಪರಿವರ್ತನಾ ಟ್ರಸ್ಟ್ ವತಿಯಿಂದ ಇವತ್ತಿನ ಆಗ್ತಾ ಇದೆ ಅಂದ್ರೆ ಇದು ಕೇವಲ ಇವತ್ತು ಭಾಷಣ ಮತ್ತು ಇದಕ್ಕೆ ಸೀಮಿತ ಆಗದೆ ಈ ಒಂದು ಕೆಲಸವನ್ನ ಯಶಸ್ವಿಯಾಗಿ ಇಂಪ್ಲಿಮೆಂಟೇಷನ್ ಆಗೋದ್ರ ದಿಕ್ಕಿನಲ್ಲಿ ಏನು ಗಮನ ಕೊಡಬೇಕು, ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಗಮನ ಕೊಡಬೇಕು ನಮ್ಮ ಕರ್ತವ್ಯ. ಆ ಜಾಗೃತಿ ಮಾಡುವಂಥ ಕೆಲಸವನ್ನ ನಮ್ಮ ಟ್ರಸ್ಟಿನ ಎಲ್ಲ ಹಿರಿಯರು ಮಾಡಿದ್ದಾರೆ. ತಮಗೆ ಹೃದಯಪೂರ್ವಕ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಕೂಡ ತಿಳಿಸ್ತಾ ಒಟ್ಟಾಗಿ ಈ ಒಂದು ಅಭಿಯಾನ ಯಶಸ್ವಿ ಮಾಡೋಣ ಅಂತೇಳಿ ವಿನಂತಿಯನ್ನು ಮಾಡ್ಕೊಂತ ಮತ್ತೊಮ್ಮೆ ಭಾನುವಾರ ಬೆಳಗ್ಗೆ ಆದರೂ ಕೂಡ ಬಂದಂಥ ಸಂಖ್ಯೆ ನಮಗೆ ನೂರು ಇನ್ನೂರು ಮಧ್ಯದಲ್ಲಿ ಇದ್ರೂ ಕೂಡ ಒಬ್ಬೊಬ್ಬರು ದೊಡ್ಡ ಒಂದು ಪರಿಣಾಮ ಬೀರುವಂಥ ಪ್ರಮುಖರು ತಾವೆಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿದ್ದೀರಿ. ಹಾಗಾಗಿ ಇದನ್ನ ಸಣ್ಣ ಸಣ್ಣ ಒಂದು ಯೂನಿಟ್ ಆಗಿ ನಾವು ವಾಸ ಮಾಡ್ತಂಥ ಜಾಗದಲ್ಲಿ ಯಾವ ರೀತಿ ಜಾಗೃತಿಗೊಳಿಸುವಂಥ ಕೆಲಸವನ್ನು ಮಾಡಬೇಕು, ಆ ದಿಕ್ಕಲ್ಲಿ ಕೈ ಜೋಡಿಸೋಣ ಅಂತೇಳಿ ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ಈ ಅಭಿಯಾನ ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ. ಇದು ಎಲ್ಲಿಗೆ ಮುಟ್ಟಬೇಕು ಮತ್ತು ಯಾವ್ದ್ರ ಮುಖಾಂತರ ಯಾವ ರೀತಿ ಪರಿಸರ ಮೇಲೆ ನಾವೇನು ದಬ್ಬಾಳಿಕೆ ಮಾಡ್ತಾ ಇದ್ದೀವಿ, ಪರಿಸರ ಯಾವ ರೀತಿ ನಮ್ಮ ಮೇಲೆ ಸೀಡನ್ನು ತೀರಿಸ್ಕೊಳ್ತಾ ಇದೆ, ಇದೆಲ್ಲ ಘಟನೆಗಳು ಕೂಡ ಒನ್ ಟೂ ತ್ರೀ ಫೋರ್ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇನ್ನೂ ಜಾಗೃತ ಆಗಲಿಲ್ಲ ಅಂದರೆ ಮನುಕುಲ ಒಂದು ಕಳ್ಕೊಳ್ಳೋಂಥ ಒಂದು ದುಸ್ಥಿತಿಗೆ ಬಂದರೂ ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಆ ದಿಕ್ಕಲ್ಲಿ ಗಮನ ಕೊಡಂತ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ಈ ಒಂದು ಪವಿತ್ರವಂತ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ಎರಡು ಮಾತುಗಳನ್ನು ಹಂಚ್ಕೊಳ್ಳೋಂಥ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲಿಂತ ಎಲ್ಲ ಹಿರಿಯರಿಗೆ, ವೇದಿಕೆ ಮುಂಭಾಗದಂಥ ಎಲ್ಲ ಹಿರಿಯರಿಗೆ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕ್ಷಮೆ ಇರಲಿ, ಹಿರಿಯರ ಮಾತು ಕೇಳಬೇಕಾಗಿತ್ತು. ಸಾಗರದಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ನಿಮ್ಮ ಒಪ್ಪಿಗೆಯನ್ನು ಪಡ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.